ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೆಮಿಫೈನಲಲ್ಲಿ ಸೋತ ಸೌತ್ ಆಫ್ರಿಕಾ, ಇನ್ನು ಮಿಲ್ಲರ್ ಶತಕ ವ್ಯರ್ಥ ಮತ್ತು ಪಂದ್ಯ ಮುಗಿದ ಬಳಿಕ ಸೌತ್ ಆಫ್ರಿಕಾದ ನಾಯಕ ತೆಂಬ ಬೌಮ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಬಗ್ಗೆ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಫೈನಲ್ ಪಂದ್ಯದಲ್ಲಿ ನ್ಯೂಜಿಲ್ಯಾಂಡನ್ನು ಸೋಲಿಸುತ್ತಾ ಇಲ್ವಾ ನಮ್ಮ ಭಾರತ ತಂಡ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಬಂದ್ಬಿಟ್ಟು ಟಾಸ್ ಗೆದ್ದಂಥ ನ್ಯೂಜಿಲ್ಯಾಂಡ್ ತಂಡ ಮೊದಲು ಬ್ಯಾಟಿಂಗ್ ಆದರೆ ಆಯ್ದುಕೊಳ್ಳುತ್ತೆ. ಮೊದಲು ಬ್ಯಾಟಿಂಗ್ ಮಾಡಿದಂಥ ನ್ಯೂಜಿಲ್ಯಾಂಡ್ ತಂಡ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು will Young ಅವರು 21 ರನ್ಗಳಿಗೆ ಔಟ್ ಆದ ನಂತರ ರಚಿನ್ ರವೀಂದ್ರ ಮತ್ತು ಕೇನ್ ವಿಲಿಯಮ್ಸನ್ ಇಬ್ಬರು ಭರ್ಜರಿ ಶತಕ ಸಿಡಿಸುತ್ತಾರಂತಲೇ ಹೇಳ್ಬೋದು. ರಚಿನ್ ರವೀಂದ್ರ ಅವರು 108 ಹೊಡೆದ್ರೆ ಕೇನ್ ವಿಲಿಯಮ್ಸನ್ ಅವರು 102 ರನ್ ಆದರೆ ಹೊಡಿತಾರೆ. ಇನ್ನು ಆನಂತರ ಬಂದಂಥ ಡ್ಯಾರೆಲ್ ಮಿಚೆಲ್ ಅವರು 49 ರನ್ ಆದರೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಲಾಸ್ಟ್ ಡೆತ್ತಲ್ಲಿ ಬಂದ್ಬಿಟ್ಟು ಗ್ಲೆನ್ ಫಿಲಿಪ್ಸ್ ಅವರು 49 ರನ್ ಸಿಡಿಸಿ ಒಂದು ಒಳ್ಳೆ ಟಾರ್ಗೆಟ್ ಆದರೆ ಕೊಡ್ತಾರೆ ಸೌತ್ ಆಫ್ರಿಕಾಗೆ. ಅದು 362 ಟಾರ್ಗೆಟ್ ಆದರೆ ಕೊಡ್ತಾರೆ. ಇನ್ನು ಟಾರ್ಗೆಟ್ ಚೇಸ್ ಮಾಡಲು ಬಂದಂಥ ಸೌತ್ ಆಫ್ರಿಕಾ ತಂಡದ ಓಪನರ್ಸ್ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮ್ ಯಾರು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ರಿಯಾನ್ ರಿಕಲ್ಟನ್ ಅವರು 17 ರನ್ಗೆ ಔಟ್ ಆದರೆ ತೆಂಬ ಬೌಮ ಅವರು 56 ರನ್ ಆದರೆ ಹೊಡಿತಾರೆ. ಸ್ವಲ್ಪ ಇವರು ಜಾಸ್ತಿ ಬಾಲ್ ಆದರೆ ತಿಂದ್ರ ಅಂತಲೇ ಹೇಳ್ಬೋದು. ಆನಂತರ ಇವರಿಗೆ ಸಾಥ್ ಕೊಟ್ಟಂಥ ರಸನ್ ವ್ಯಾಂಡೂರ್ ಡಿಸನ್ ಅವರು ಕೂಡ 69 ರನ್ ಆದರೆ ಹೊಡಿತಾರೆ. ಇವರೊಬ್ಬರನ್ನ ಬಿಟ್ಟರೆ ಮಿಲ್ಲರೊಬ್ಬರು ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು ಈ ಪಂದ್ಯದಲ್ಲಿ. ಇನ್ನು ಮಾರ್ಕ್ರಮ್ ಮೇಲೆ ಜಾಸ್ತಿ ಎಲ್ಲ ಎಕ್ಸ್ಪೆಕ್ಟೇಷನ್ ಆದರೆ ಇಟ್ಕೊಂಡಿದ್ರು ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾದ ಫ್ಯಾನ್ಸ್. ಆ ಕಾರಣದಿಂದಾಗಿ ಮಾರ್ಕ್ರಮ್ ಇವತ್ತು ದೊಡ್ಡ ಇನ್ನಿಂಗ್ಸ್ ಆಡ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಮಾರ್ಕ್ರಮ್ ಅವರು 31 ರನ್ಗಳಿಗೆ ಔಟ್ ಆಗ್ತಾರೆ. ಹೆನ್ರಿ ಕ್ಲಾಸನ್ ಅಂತೂ 3 ರನ್ ಹೊಡೆದು ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆನಂತರ ಬಂದಂಥ ಡೇವಿಡ್ ಮಿಲ್ಲರ್ ಅವರು ಭರ್ಜರಿ ಶತಕ ಆದರೆ ಹೊಡಿತಾರೆ. ಇನ್ನು ಇವ್ರ ಶತಕ ಬಿಟ್ಟರೆ ಸೌತ್ ಆಫ್ರಿಕಾ ಅಂತ ಬ್ಯಾಟಿಂಗ್ ಯಾರು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಮಿಲ್ಲರ್ ಅವರು ಸೆಂಚುರಿ ಆದರೆ ಹೊಡಿತಾರೆ ಮತ್ತು ಅಂದರೂ ಕೂಡ 50 ರನ್ನಿಂದ ಆದರೆ ಸೋತಿದೆ ಸೌತ್ ಆಫ್ರಿಕಾ. ಇನ್ನು ಪಂದ್ಯ ಮುಗಿದ ಬಳಿಕ ಸೌತ್ ಆಫ್ರಿಕಾದ ನಾಯಕ ತೆಂಬ ಬೌಮ ಅವರು ನಮ್ಮ ಭಾರತದ ರಿಲೇಟೆಡ್ ಮತ್ತು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋದಾಯಿತು ಅಂತಂದರೆ, ನಾವು ಈ ಸೆಮಿಫೈನಲಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಗೆಲ್ಲುತ್ತೇವೆ ಅಂತ ನನಗೆ ಸ್ವಲ್ಪ ನಂಬಿಕೆ ಆದರೆ ಇತ್ತು. ಆದರೆ ಅದು ಸೋತೀವಿ ಮತ್ತು ಸ್ವಲ್ಪ ದುಃಖ ಆಗ್ತಿದೆ. ಫೈನಲಲ್ಲಿ ನ್ಯೂಜಿಲ್ಯಾಂಡ್ ತಂಡ ಬಂದುಬಿಟ್ಟು ಭಾರತದ ಎದುರಾದರೆ ಸೆಣಸಾಡಲಿದೆ. ಆವಾಗ ಬಂದುಬಿಟ್ಟು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಒಳ್ಳೆ ಪ್ರದರ್ಶನ ಕೊಡೋ ಚಾನ್ಸಸ್ ಆದರೆ ಇದೆ ಮತ್ತು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಪಂದ್ಯದ ಗತಿಯನ್ನೇ ಚೇಂಜ್ ಮಾಡಬಲ್ಲರು. ಆ ಕಾರಣದಿಂದಾಗಿ ಪಕ್ಕಾ ನ್ಯೂಜಿಲ್ಯಾಂಡ್ ವಿರುದ್ಧ ಭಾರತ ತಂಡ ಗೆಲ್ಲೋ ಚಾನ್ಸಸ್ ಆದರೆ ಇದೆ ಮತ್ತು ಫೈನಲಲ್ಲಿ ನ್ಯೂಜಿಲ್ಯಾಂಡ್ ತಂಡವನ್ನು ಭಾರತ ತಂಡ ಸೋಲಿಸುತ್ತಾ ಅಂತಂದು ತೆಂಬ ಬಹುಮ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.